ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ಟು ಗಲಾಟೆಲ್ಲ ಸಮಾಜಕ್ಕೆ ಇದೊಂದು ಗಾತಕ ಆಗ್ಬಾರ್ದಲ್ವಾ ಪ್ರಥಮ್ ನಿನ್ನ ಸ್ವಾರ್ಥ ಬಿಟ್ಟು ಸಮಾಜಕ್ಕೆ ನಾಳೆ ದಿವಸ ಇನ್ನೊಬ್ರು ಹೇಳಿ ಹಲೋ ಹೇಳಿ ಸರ್ ಪ್ರಥಮ್ ಅವರ ಖಂಡಿತ ನಾನೇ ಹೇಳಿ ಮನೆ ಏನು ಇದು ದೇವಸ್ಥಾನದ ದೇವಸ್ಥಾನ ಗಲಾಟೆ ಏನಾಯ್ತಾ ಇನ್ಸ್ಪೆಕ್ಟರ್ ಯಾವ್ದೋ ವಿಚಾರಕ್ಕೆ ಫೋನ್ ಮಾಡಿದಾಗ ನಿಮ್ ವಿಚಾರ ಹೇಳಿದ್ರು ಯಾಕೆ ಕಂಪ್ಲೇಂಟ್ ಒಂದು ಕೊಡಕಾಗಿಲ್ವಾ ನಿಮ್ಗೆ ಒಂದು ಮಾತು ಹೇಳ ಹೇಳ್ತಾ ಇದೀನಿ ಸತ್ಯ ಹೇಳ್ತಾ ಇದ್ದೀನಿ ಏನಿಲ್ಲ ಒಂದು ಸತ್ಯ ಹೇಳ್ತೀನಿ ನಾನು ಪಡ್ಕೊಳ್ಳಿ ಎಲ್ಲವೂ ರೆಡಿ ಇದೆ ಹಾಗಂತ ಬಿಡೋ ಮಾತಿಲ್ಲ ಆದ್ರೆ ನನ್ನ ಏನಾದ್ರು ಕೊಟ್ಟಿದ್ದೀನಿ ಅಂತ ಅನ್ಕೊಳ್ಳಿ ಸುಮ್ಮನೆ ಏನಾಗ್ತಿತ್ತು ಹೇಳಿ ಏನೋ ಆಗ್ತಾ ಇರಲಿಲ್ಲ ಕೂತ್ಕೊಳಕು ಒಂದ್ ನಿಮಿಷ ಕಾಗೆ ಕೂತ್ಕೊಳಕು ಹಣ್ಣು ಬಿಡಕು ಒಂದೇ ಆಗುತ್ತೆ ಅವನ್ಗೆ ಆಗುತ್ತೆ ನೀನು ಕಂಪ್ಲೇಂಟ್ ಕೊಡು ಬಿಡು ಬೇಲ್ ಅಂತ ಹಂಡ್ರೆಡ್ ಪರ್ಸೆಂಟ್ ಕ್ಯಾನ್ಸಲ್ ಆಗುತ್ತೆ ನೋಡಿ ವೆಪನ್ಸ್ ಎಲ್ಲ ತೆಗೆದಿಟ್ಬಿಟ್ರು ಗಲಾಟೆ ಎಲ್ಲ ಹ್ಮ್ ಎಲ್ಲ ರೌಂಡ್ ಅಪ್ ಮಾಡ್ಕೊಂಡು ಸ್ವಲ್ಪ ಒಂಥರ ಇವನು ಮಗ ಅವ್ನ್ ಬುಲೆಟ್ ಮಗನ್ ಜೊತೆ ಓದ್ತಿಲ್ಲ ದೊಡ್ಡ ಕ್ರಿಮಿನಲ್ ಅವನು ನಿನಗೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಯಾರು ಗೊತ್ತಾಗಲ್ಲ ಪ್ರತಾಪ್ ಅವನೇ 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 ಇನ್ಫಾರ್ಮೇಶನ್ ಕೊಟ್ಟು ಕರ್ಸಿದ್ರಲ್ಲ ಅದನ್ನು ಅಣ್ಣ ಒಂದ್ ನಿಮಿಷ ಮೂವತ್ ಸೆಕೆಂಡ್ ಕೇಳಿಸ್ಕತ್ತಿರ ಆಮೇಲೆ ಮಾತಾಡ್ತೀನಿ ಹ್ಮ್ ನಾನು ಅವನನ್ನ ಬ್ಲೇಮ್ ಮಾಡ್ತಾ ಇಲ್ಲ ಹೊಗಳ್ತಾ ಇಲ್ಲ ಬಟ್ ವಿಷಯ ಒಂದ್ ತಿಳ್ಕೊಳ್ಳಿ ಫೋನ್ ಮಾಡಿ ಕರೆತಿದ್ದು ದೇವಸ್ಥಾನ ಪೂಜೆಗೆ ಅಂತ ನಾನು ಒಂದು ತಿಳ್ಕೊಳ್ಳಿ ತಪ್ಪು ತಿಳ್ಕೊಬೇಡಿ ಮೊದಲಿದ್ದಂಗಿಲ್ಲ ಈಗ ಏನು ಅಂದ್ರೆ ಯಾರೋ ಒಬ್ರು ಹಿರಿಯ ಕಲಾವಿದ್ರು ತೀರ್ಕೊಂಡಿದ್ದಾರೆ ಅಥವಾ ದೇವಸ್ಥಾನ ಪೂಜೆ ನೀವು ಎರಡಕ್ಕೆ ಮಾತ್ರ ದುಡ್ಡು ಆಗಲ್ಲ ಎಲ್ಲದಕ್ಕ ನಾನು ದುಡ್ಡು ಇಸ್ಕೊಂಡು ಹೋಗ್ತೀನಿ ಇವೆಂಟ್ ಯಾಕೆಂದ್ರೆ ಸಿನಿಮಾಗ್ ಹಾಕ್ಬಿಟ್ಟಿದ್ದೀನಿ ನಾನು ಕಡಿಮೆ ಐದಾರು ಕೋಟಿ ಬಿಟ್ಟೈತೆ ನಂದು ನೋ ಕುನ್ ಸಿನಿಮಾ ದೊಡ್ಡ ಬಜೆಟ್ ಆಗೋಗಿದೆ ಯಾಕಂದ್ರೆ ಸ್ಟಾರ್ ಕಾಸ್ಟ್ ಮೊನ್ನೆಲ್ಲ ಬ್ಲಡ್ ಎಲ್ಲ ಫೈಟ್ ಆಗತ್ತಲ್ಲ ಅದು ಏನಾಗೋಯ್ತು ದೇವ್ರ ಪೂಜೆಗೆ ಬರ್ಲೇಬೇಕು ಸರ್ ಅಂತ ಬಲವಂತ ಮಾಡಿ ಹೇಳ್ತೀನಿ ಎಲ್ಲಾನು ಹೇಳ್ತೀನಿ ನಿಮ್ಮ ಯಾವ ಮುಚ್ಚು ಮಾಡಿ ಬಟ್ ಇದೆಲ್ಲೂ ಹೋಗೋದ್ ಬೇಡ ಅಣ್ಣ ಮಾಧ್ಯಮಕ್ಕೆ ಎಲ್ಲೂ ಹೋಗೋದ್ ಬೇಡ ನೀವು ಎಲ್ಲೂ ಲೈವ್ ಹೇಳ್ಬೇಡಿ ಇನ್ನು ಎರಡು ಮೂರು ದಿನದಲ್ಲಿ ಇದು ಅವ್ರ ಒಳಗೆ ಹೋಗ್ತಾರೆ ಅರೆಸ್ಟ್ ಆಗ್ತಾರೆ ಬಟ್ ಎರಡು ದಿನ ತಡ್ಕೊಳ್ಳಿ ವಿಷಯ ಏನು ಅಂತ ಅಲ್ಲ ಈಗ ನನ್ಗೆ ಏನ್ ಪ್ರಶ್ನೆ ಏನಪ್ಪ ಅಂತಂದ್ರೆ ನಾಳೆ ದಿವಸ ನೀನು ಇದನ್ನ ಯಾರ ಹತ್ರ ಹೇಳಿಲ್ಲ ಅಂದ್ರು ಅಥವಾ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರು ನಾಳೆ ದಿವಸ ನಿನ್ ಸೈಜ್ ಗೀಸ್ ಹಾಕಿದ್ರೆ ಎಲ್ಲಾರು ಕಣ್ಣೀರ್ ಹಾಕ್ಬೇಕಲ್ಲ ಆಮೇಲೆ ಸಮಾಜಕ್ಕೆ ಇದೊಂದು ಘಾತಕ ಆಗ್ಬಾರ್ದಲ್ವಾ ಪ್ರತಾಪ್ ನಿನ್ನ ಸ್ವಾರ್ಥ ಬಿಟ್ಟಾಕು

ನೇರವಾಗಿ ಹೇಳ್ತೀನಿ ಅವ್ ಮುಚ್ಚು ಮರ ಇಲ್ರಿ ಒಂದ್ ಸತ್ಯ ಹೇಳ್ತೀನಿ ಈಗ ನಾವಣ್ಣ ಕಮರ್ಷಿಯಲ್ಸ್ ಕೊಟ್ಟು ಸಿನಿಮಾ ಮಾಡಕ್ ಆಗಲ್ಲ ಬರೀ ದೊಡ್ಡ ಸಿನಿಮಾ ಪ್ಯಾನ್ ಇಂಡಿಯಾ ಸಿನ್ಮಾ ಅದು ಇದು ಅಂತಲೇ ಬದುಕ್ತಾವ್ರೆ ಅಲ್ಲ ಬರ ಐವತ್ತು ನೂರು ಕೋಟಿ ಬದುಕ್ತಾರೆ ಎರಡು ಒಂದೂವರೆ ಕೋಟಿ ಎರಡು ಕೋಟಿ ಹಾಕೋರ್ ಬೀದಿಗೆ ಬಂದ್ಬಿಡ್ತಾ ಇದು ಪ್ರಮೋಷನ್ಸ್ ದುಡ್ಡು ಇಲ್ಲ ಚಾನಲ್ ಗಳಿಗೆ ನಾವು ಕೊಡಕ್ ಆಗಲ್ಲ ಹಿಂಗಿದ್ದಾಗ ಅಟ್ಲೀಸ್ಟ್ ಡಿಜಿಟಲ್ ಅವರು ವಿಶ್ವಾಸಕ್ಕೆ ಇಚ್ಕಳ ಅನ್ನೋ ಕಾರಣಕ್ಕೆ ನನ್ ಕಂಟೆಂಟ್ ಯಾವ್ದೇ ಹಾಕಿದ್ರು ಅವ್ರ ಜೊತೆ ನಾನು ವಿಶ್ವಾಸವಾಗಿ ಅಣ್ಣ ಅಷ್ಟೇ ಇದ್ರ ಬೇರೆ ಇಲ್ಲ ಆ ದೇವ್ರ ಪೂಜೆ ಬರ್ಲೇಬೇಕು ಬಲವಂತ ಮಾಡಿದ್ರು ದೇವ್ರ ಕಲ್ಸ ಅಲ್ವಾ ಬರ್ತೀನಿ ಅಲ್ಲಿ ಏನಾಯ್ತು ಸರ್ ಅಲ್ಲಲ್ಲ ದೇವ್ರ ಹತ್ರ ಅಲ್ಲ ಅಲ್ಲಿ ಗ್ಯಾಂಗ್ ಕಾಯ್ತಾ ಇದೆ ನಿಮ್ಗೆ ಅಂದ್ರು ನಾನೇನಂತೆ ಗೊತ್ತಾಗ ಫಸ್ಟ್ ದೇವ್ರು ಆಮೇಲೆ ಬಿಟ್ಟವ್ರು ಅಣ್ಣ ಟ್ರಂಪ್ ಬಂದ್ ಕೂತಿದ್ರು ದೇವ್ರಗಿಂತ ದೇವ್ರ ದೊಡ್ಡವರು ಟ್ರಂಪ್ ದೊಡ್ಡವ್ರಂದೆ ಅಲ್ಲಿ ಹೆಂಗಸಲ್ಲ ಜೋರಾಗಿ ನೆಗಕ್ ಶುರು ಮಾಡಿದ್ರು ಟ್ರಂಪ್ ದೊಡ್ಡವರ ದೇವ್ರ ದೊಡ್ಡವರು ಒಂದೇ ಅಲ್ಲಿ ಮೋದಿ ನಾನು ದೇವ್ರ ಮುಂದೆ ಇದ್ರೆ ಫಸ್ಟ್ ದೇವ್ರು ಫಸ್ಟ್ ಎಲ್ಲ ಆಮೇಲೆ ಮೋದಿ ನಂಗೆ ದೇವ್ರಿಗೆ ಹೋಗ್ಲಾ ಎಲ್ಗ್ ಹೋಗ್ಲಿ ಅಂದ್ರೆ ಸಾರ್ ನಿನ್ ಮಾತು ಕೊಡಕ್ ಆಗ ಸರ್ ಕೇಳದಷ್ಟು ಕೇಳಿ ದೇವ್ರ ಹತ್ರ ಹೋಗಿದ್ ಬರ್ತೀನಿ ಯಾರು ಅಡ್ಡಾಕಿದ್ ನಿಮ್ಮನ್ನ ಹಲೋ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಹಂಗೆ ಜಸ್ಟ್ ಹೋಲ್ಡ್ ಆನ್ ನಾನು ರೂಮಲ್ಲಿ ಇದ್ದೀನಿ ಒಂದ್ ನಿಮಿಷ ಆಚೆ ಬರ್ತೀನಿ ಹಾ ದೇವ್ರೆ நீதில இது சத்தியா பூஜை மாதிரி

ಬುಲೆಟ್ ನೋಡಿ ಬೆಳಗ್ಗೆ ತ್ರೀ ಅಂಡ್ ಆಫ್ ಆರ್ ಇಂದ ಅಲ್ಲೇ ಇದ್ದ ಬುಲೆಟ್ ನಿಮ್ ಜೊತೆ ಇದ್ದ ಅವ್ರ ನನ್ ಜೊತೆಲ್ಲ ಜೊತೆಗೆ ಸೊ ರೋಡಿಗಳಿದ್ದ ಹ್ಮ್ ಯಾರು ಹೇಳ್ತೀನಿ ರೀ ಅಲ್ಲೋದೇ ಆಯ್ತು ಸ್ವಲ್ಪ ಬರ್ಲೇಬೇಕು ಸರ್ ಬರ್ಲೇಬೇಕು ಏ ಎಲ್ಲ ಪ್ರಕಾರ ದಯವಿಟ್ಟು ಬೇಡ ನಿಮ್ ಕೈ ಮುಗಿತೀನಿ ಬೇಡ ನನಗೂ ಅವರ್ಗೂ ಏನ್ ರೀ ಸಂಬಂಧ ನಾನು ಫನ್ ಲವಿಂಗ್ ಗೈ ಗೈ ಈ ಗಲಾಟೆಗಳಿಂದ ದೂರ ನಾನ್ ಯಾಕರೇ ಇಡ್ರಿ ಅಲ್ಲಾಡಿಸ್ತೀರಾ ಸುಮ್ಮನೆ ವಿಶ್ ಮಾಡಿ ಬಿಡಿ ಯಾವಾಗಾರು ಬೇಕಾಯ್ತೆ ಅಂದ್ರೆ ಅವಕಾಶವೇ ಇಲ್ವಲ್ಲಪ್ಪ ನನ್ ಲೈಫ್ ಅಲ್ಲಿ ಅವ್ರಗ್ ಅಗತ್ಯವೇ ಇಲ್ವಲ್ಲ ಅಂದೆ ಕಾರ್ ಡೋರ್ ಓಪನ್ ಮಾಡಿದೆ ಮುಂದ್ಗಡೆ ಇನ್ನಿಬ್ರು ಬಂದ್ ನಿಂತ್ಕೊಂಡು ಸರ್ ಒಂದ್ ನಿಮಿಷ ಬಂದು ಹೋಗಿ ಕರೀತಾ ಅಂತ ಕೇಳಿಸ್ತಾ ಇಲ್ವಾ ಇಲ್ಲೋ ಮಾತೃ ವರ್ಷ ಬದ್ಲ ಬುಲೆಟ್ ಎಲ್ಲ ಬುಲೆಟ್ ಆ ರೌಡಿಗಳ ಜೊತೆ ಕೂತಿದ್ದ ಅಂದ್ರೆ ಐವತ್ತಡಿ ದೂರದಲ್ಲಿ ರೌಡಿಗಳ ಅದು ಜೊತೆಗಾ ಗಲಾಟೆ ಮಾಡಲ್ಲ ಅವ್ರ ಜೊತೆ ಬಿಡ್ಸಕ್ ಅವನೇನ್ ಇದನ್ನೆಲ್ಲ ಸ್ಟಾಪ್ ಮಾಡೋ ಹೇಳಿಲ್ಲ ವೆಪನ್ಸ್ ಎಲ್ಲ ಹೊರಗಡೆ ಬಂದ್ಬಿಟ್ಟಿತ್ತು ಅಂತೀನಿ ಏನೇನ್ ವೆಪನ್ ಹೇಳ್ತೀನಿ ಉದ್ಕೊಂಡೆ ಅಣ್ಣ ನಂಗೆ ರಕ್ಷಕ್ ಮೇಲೆ ಬೇಜಾರಲ್ಲ ಬಟ್ ರಕ್ಷಕ ಏನ್ ತಪ್ಪು ಮಾಡ್ತಾ ಇದ್ದಂದ್ರೆ ಸ್ನೇಹ ಸಹವಾಸ ಮುಖ್ಯ ಆಗುತ್ತೆ ಅಣ್ಣ ನಿಮ್ಗೊಂದು ವಿಷಯ ಗೊತ್ತಾ ಲಾಸ್ಟ್ ಇಯರ್ ಕಲರ್ಸ್ ಅವರು ಹಂಗೆ ನೋಟಿಸ್ ಇಶ್ಯೂ ಮಾಡಿದ್ರು ಅದನ್ನ ತಪ್ಸಿದ್ ನಾನು ಅಣ್ಣವ್ರೆ ಈ ವಿಷಯ ಗೊತ್ತಾ ನಿಮ್ಗೆ ಇದು ಅಲ್ಲೋದ್ರು ಎಲ್ಲ ಬರ್ಬೇಕು ಅಂದಾಗ ನಡ್ಕೊಂಡು ಹೋದೆ ದಯವಿಟ್ಟು ಈ ವಿಷಯ ಹೊರಗಡೆ ಆಗಬೇಡಿ ಎರಡು ದಿನ ಕೇಸ್ ಆಗ್ತಾ ಇದೆ ಅಲ್ಲಿಂದ ಹೊರಗಡೆ ಹೋದೆ ಕರ್ಕೊಂಡ್ ಹೋಗ್ ಅದು ದೇವಸ್ಥಾನದಿಂದ ಐವತ್ತು ಅಡಿ ದೂರದಲ್ಲಿ ಎಲ್ಲ ಮಟನ್ ಇದು ಸರಿ ಎಣ್ಣೆ ಗಿಣ್ಣೆ ಎಲ್ಲ ಹಾಕೊಂಡ್ ಕುತ್ಕೊಂಡು ಬಿಟ್ಟಾರೆ ಅವ್ರ ದೇವಸ್ಥಾನಕ್ಕೆ ಬಂದಿರೋವ ದೇವಸ್ಥಾನ ಇದಕ್ಕಲ್ಲ ಈ ಪೂಜೆಗೆ ಕರ್ಸಿ ಎಲ್ಲಾನು ಒಂದೇ ಕಡೆ ಸೇರಿಸಿ ಹಬ್ಬಕ್ಕೆ ನಾನ್ ವೆಜ್ ಊಟ ಇಷ್ಟಲ್ಲ ಅಂತ ಕರ್ಸಿದ್ರು ಅಣ್ಣ ಊರ ಮಧ್ಯೆ ಕಾಡಣ್ಣ ಅದು ನಾನು ಡ್ರೈವರ್ ಇಬ್ರೆ ಹೋಗಿದ್ದು ಹಾ ಓಯ್ ಕೂದ್ಕೋ ನನಗೆ ಆಕೆ ಹಿಂಗ್ ಮಾತಾಡ್ತ ಈಗ ಯಾರ ಗೊತ್ತಾಗಿರೋರು ಹೇಳಿದ್ರೆ ಕೇಳ್ತೀನಿ ಆಯ್ ಪ್ರಥಮ ಕೇಳಮ್ಮ ಅಂತ ನೀವ್ ಹೇಳಿದ್ರೆ ಕೇಳ್ಸ್ಕೊತೀನಿ ಒಂದು ಈಗ ನಿಮ್ಗೂ ನನಗೂ ಮಾತಾಡೋದು ಎಂಟು ಯಾಕೆಂದ್ರೆ ಸಿಕ್ಕಾಗ ಒಬ್ರು ಗೌರವಿಸ್ಕೊಳೋ ಪ್ರೀತಿ ಇದೆ ನನ್ನ ಜೊತೆಲ್ಲೇನಿಲ್ಲ ನಿಮ್ ಹೋರಾಟ ಬೇರೆ ನೋಡಲ್ಲ ಅಂತಲ್ಲ ನಾನು ಪ್ರತಿದಿನ ಲೈವ್ ನೋಡ್ತೀನಿ ನಾನು ಫ್ರೀ ಆದ ತಕ್ಷಣ ಹಾಗಂತ ನಿಮ್ ಜೊತೆ ನಾನು ಇಲ್ಲ ನಿಮ್ಗೂ ನನಗೂ ಸಂಬಂಧ ಇರಕ್ಕೆ ಯಾಕಂದ್ರೆ ನಿಮ್ಗೂ ಹೋರಾಟದ ಹಾದಿ ನನ್ ಹಾದಿನೇ ಬೇರೆ

ಒಳಗಡೆ ಬಂದೇ ಒಳಗ್ ಹಾಕ್ಬಿಟ್ರ ಲೈಫ್ ಇದ್ದೇಳಲ್ಲ ನೀನು ಒಂದು ಸರ್ ನೀವು ತಪ್ಪಾಗಿ ಮಾತಾಡ್ತಾ ಇದ್ರೆಸ್ಟ್ಮೆಂಟ್ ಸಾಲ ಅಂದಾಗ ಏ ನಿಂಗೇನ್ ಕಷ್ಟ ಹೇಳ ನಾನ್ ಸಾಲ್ವ್ ಮಾಡ್ತೀನಿ ಬಾಸ್ ಬಗ್ಗೆ ಮಾತಾ ಬೇಡ ಬಾಸ್ ದೇವ್ರು ಅಷ್ಟೇ ಈ ಒಂದ್ ಕೆಲ್ಸ ಮಾಡ್ರ ಒಳಗ್ ಹಾಕ್ಬಿಟ್ರೆ ಮನೆನೆ ಬೇರೆ ರುಂಡನೆ ಬೇರೆ ಮುಂದೆ ಏನ್ ಮಾಡ್ಕೋತ್ಯಾ ಏನ್ ಕಿತ್ಕೊಳಕ್ ಆಯ್ತೆ ಹಾಕ್ಲಾ ನೋಡ್ತ್ಯಾ ಡ್ರ್ಯಾಗರಾ ಹ್ಮ್ ಹೌದು ಒಂದಿತ್ತ ಎಲ್ಲ ಒಂದೋ ಎರಡ ಗೊತ್ತಿಲ್ಲ ಬಟ್ ಅದು ಕಣ್ ಮುಂದೆ ತೆಗದ್ರು ತೆಗೆದು ಓಪನ್ ಮಾಡಿ ಹಾಕ್ಬಿಡ್ಲಾ ಅನ್ನೋ ತರ ಬಂದ್ಬಿಟ್ಟಿತ್ತು ಅದು ಅಣ್ಣ ನಾನಾಗ ಏನಾದ್ರು ನಿಮ್ಗೆ ಒಂದು ವಿಷಯ ಗೊತ್ತಾ ಬುದ್ಧಿವಂತ್ ಏನೋ ಒಂದು ಅಸ್ತ್ರ ಯಾಕೆ ಅಂದ್ರೆ ಹಾ ಅವ್ನ್ ಬುಲೆಟ್ ಅಲ್ಲೇ ಇದ್ದ ಅವ್ನ ಎರಡುವರಡಿ ಮೂರಡಿ ದೂರದಲ್ಲಿ ಕೂತಿದ್ದ ಏನೂ ಮಾತಾಡಿಲ್ಲ ಏನೂ ಮಾತಾಡಿಲ್ಲ ಅದಾದ್ಮೇಲೆ ಫೋನ್ ಮಾಡಿ ಅಣ್ಣ ನನ್ನ ವಿಷಯ ಹೇಳ್ವಿ ಮಾತಾಡ್ಬಿಡಿ ನಾನು ಹೇಳಲ್ಲಪ್ಪ ಎಸ್ಪಿ ಫೋನ್ ಮಾಡಿದ್ರು ಅವ್ರ ಕೇಳ್ದಾಗ ಇದ್ ಕೊಡ್ತೀನಿ ನಾನು ನಾನಿಲ್ಲಾನು ಸಿಡಿ ಆರ್ ತೆಗಿಸ್ತಾರೆ ಗೊತ್ತಾಗತ್ತೆ ಅದು ನಾನ್ ನಿಮ್ಮೇಲೇನ್ ಹೇಳಿಲ್ಲ ಇನ್ನ ಎರಡು ದಿನ ಬಿಟ್ಟು ನಾನು ಮಾತಾಡ್ತಾ ನಾನು ಹುಷಾರ್ ತಪ್ಪುಟ್ಟೆ ನಿನ್ನೆಯಿಂದ ಯಾಕೆ ಏನಾಯ್ತು ಈಗ ತುಂಬಾ ಅಂದ್ರೆ ತುಂಬಾ ಅದು ಇದೆಲ್ಲ ನಮ್ ಜಗನ್ದಲ್ ಗಲಾಟಿ ಎಲ್ಲಿ ಬಂದಿದೆ ಬ್ರದರ್ ನಮ್ಮ ಹತ್ರ ಈಗ ನಮ್ ಮನೆಯವ್ರಿಗೆ ಗೊತ್ತಾರ್ಟರು ಮತ್ತೆ ರೂರಲ್ ಫೋನ್ ನಿಜಾನ ನಿಜನಾ ಅವರೇ ಹೇಳಿದ್ರು ಎಲ್ಲಾರು ಮಾಡಿದ್ರು ಎಲ್ಲಾರು ಮಾಡಿದ್ರು ಎಫ್ ಪಿ ಮಾಡಿದ್ರು ಸಾದಿಕ್ ಪಾಷಾ ಅಂತ ನೀವೆಲ್ಲ ಅನ್ಕೈತ್ರಿ ಎಲ್ಲಾ ಪೊಲೀಸ್ ಕೆಟ್ಟವರು ಅಂತ ಸಾದಿಕ್ ಪಾಷಾ ಅವ್ರು ಹೆಂಗ್ ಮಾಡಿದ್ರು ಗೊತ್ತಾ ಡಿಯರ್ ಪ್ರಥಮ್ ಸಾರಿ ಟು ಹಿಯರ್ ದಿಸ್ ಅಂತ ಒಂದು ಮೆಸೇಜ್ ಕಳ್ಸುರು ಐ ಮೀನ್ ಇನ್ಸ್ಪೆಕ್ಟರ್ ಸಿಪಿಐ ಏನೋ ಕಳಿಸಿ ಸೊ ವೆನ್ ಯು ಕ್ಯಾನ್ ಯು ಪ್ಲೀಸ್ ಕಾಲ್ ಮೀ ಬ್ಯಾಕ್ ಅಂತ ಕಳ್ಸೋರು ನಾನು ನೋಡಿದ ತಕ್ಷಣ ನೋಡದೆ ಮಾತಾಡಕ್ ಹೋಗ್ಲಾ ವಾಪಸ್ ಮತ್ತೆ ಕಾಲ್ ಬಂತು ಎಲ್ಲಾ ಹೇಳಿದೆ ನಿಜನ ಪ್ರಥಮ್ ನಂತರ ದೊಡ್ಡಬಳ್ಳಾಪುರ ನ್ಯೂಸ್ ಅಂತ ಲೋಕಲ್ ನ್ಯೂಸ್ ಪೇಪರ್ ಅವರು ಮತ್ತೆ ಇನ್ನಿಬ್ರು ಯಾರೋ ಬಂದ್ರು ಅವ್ರು ಮಾಹಿತಿ ಕೊಟ್ಟಿದ್ದಾರೆ ಸುಳ್ಳು ಹೇಳ್ಬಿಡಿ ಸಾಕು ಅಂದ್ರು ನಿಮ್ ಏನಿದೆ ಅದನ್ನ ಹೇಳಿ ನೀವು ಕಂಪ್ಲೇಂಟ್ ಕೊಟ್ರೆ ಮುಂದುವರಿತೀವಿ ಪ್ರಥಮ ಅದು ಅದಾದ್ಮೇಲೆ ನಾನು ಕಾಲ್ ಕಟ್ ಮಾಡ್ಸ ವಾಪಸ್ ಫೋನ್ ಮಾಡ್ತೀನಿ ಸುಮ್ನಾದೆ ಅಷ್ಟೊತ್ತಿಗೆ ಎಸ್ ಪಿದ್ ಎರಡು ಮಿಸ್ ಕಾಲ್ ಇತ್ತು ನೀವು ದು ಮತ್ತೆ ಅಲ್ಲಿಂದ ಮುಂದೆ ಬರ್ಬೇಕ ರಾಜನ್ ಕುಂಟೆ ಇನ್ಸ್ಪೆಕ್ಟರ್ ಪಾಪ ಮಾಡ್ಬಿಟ್ಟವ್ರೆ ಸರ್ ನಮ್ ಲಿಮಿಟ್ಸ್ ಬರಲ್ಲ ಆಲ್ರೆಡಿ ಕಮಿಷನರ್ ತನಕ ಹೋಗಿದಿ ಅಂತ ಏನಿದು ಅಂತ ಕೇಳಿದ್ರು ನನಗೆ ಹೇಳಿದೆ ಸರ್ ಇದು ಚಿಕ್ಕಬಳ್ಳಾಪುರ ಆದ್ರೆ ನಿಮ್ ಲಿಮಿಟ್ಸ್ ಬರುತ್ತೆ ದೊಡ್ಡಬಳ್ಳಾಪುರ ಬಂದು ಇವ್ರ ಲಿಮಿಟ್ಸ್ ಬರುತ್ತೆ ಯಾರಿಗೆ ಸಾದಿಕ್ ಪಾಶ್ ಅವ್ರ ಲಿಮಿಟ್ಸ್ಗೆ ಅವರು ಅದಕ್ಕೆ ನಾನು ಅಂದೆ ಒಂದ್ ಮಾತು ಸರ್ ನಾನೇ ಮಾತಾಡ್ತೀನಿ ದಯಮಾಡಿ ವಿಷಯ ಇಲ್ಲಿದ್ದ ಬಿಡಿ ಯಾಕೆ ನೀವೆಲ್ಲ ಬಹಳ ಕಷ್ಟ ನಾನ್ ಪ್ರಾಣ ಉಳಿಸ್ಕೊಂಡ್ ಬಂದಿದ್ದೀವಿ ಅಂದಾಗ ಇದೆಲ್ಲ ಆಗ್ಬಾರ್ದು ನೆಕ್ಸ್ಟ್ ನಾಳೆ ಇದೆಲ್ಲ ರೋಡಿಸಮ್ ಎಲ್ಲಾ ಚಿತ್ರರಂಗದಲ್ಲಿ ಹಾಕ್ಸರ್ ಇವೆಲ್ಲ ನೈನ್ಟೀಸ್ ಏಯ್ಟ್ ಸಿನಿಮಾದಲ್ಲಿ ಅದಾದ ತಕ್ಷಣ ಕಟ್ಟಾದ ತಕ್ಷಣ ಸಾದಿಕ್ ಮೆಸೇಜ್ ಕಳ್ಸರು ಡಿಯರ್ ಪ್ರಥಮ್ ನಿಮ್ ಡಿಸಿಷನ್ ನೀವು ತಗೊಳಕೆ ಸ್ವತಂತ್ರರು ಬಟ್ ಒಂದ್ ಮಾತ್ ಹೇಳ್ತೀನಿ ನೀವೇನಾರು ಪ್ರೊಸೀಡಿಂಗ್ಸ್ ಮಾಡ್ತೀರಾ ಅಂತ ಹೇಳಿದ್ರ ಅಥವಾ ನೀವೇನಾರು ಲೀಗಲ್ ಮೂವ್ ಮಾಡ್ತೀರಿ ಅಂದ್ರೆ ನೀವ್ ಬಂದ್ರು ಸಂತೋಷ ಅಂದ್ರೆ ನಿಮ್ಮ ಒಡ ಹಾಕ್ತೇನೆ ಇಲ್ಲಿ ನಾವು ಯಾವುದೇ ಬಲವಂತ ಇಲ್ಲ ನಮಗೆ ಕಲಾವಿದರ ರಕ್ಷಣೆ ಮುಖ್ಯ ಎಲ್ಲ ಇರ್ತದೆ ಹೆಂಗಡ ಹೇಳುದು ಐ ಬ್ಯಾಕ್ ದಯಮಾಡಿ ನನ್ನ ಆರೋಗ್ಯ ಇವತ್ತು ಪಾಪ ಎರಡು ಮೆಸೇಜ್ ಇತ್ತು ಅವ್ರದು ಸರ್ ಐ ಓನ್ಲಿ ಕಾಲ್ ಬ್ಯಾಕ್ ಒನ್ ಐ ಟ್ರೈ ಮಾಡಿ ನಾನೇ ಮಾತಾಡ್ತೀನಿ ನಾನ್ ಹುಷಾರಿಲ್ಲ ಆರೋಗ್ಯ ಹಾಳಾಗಿದೆ ಏನಾಗಿದೆ ಮೈಗ್ರೇನ್ ಆಗಿದೆ ಮೈಗ್ರೇನ್ ಅಂದ್ರೆ ಎಲ್ಲ ಇವೆಲ್ಲ ತೋರ್ಸ್ಬಿಟ್ರೆ ಇವೆಲ್ಲ ಭಯ ನಮ್ಗೆ ಯು ಗೋ ಟು ಡಾಕ್ಟರ್ ಗೋ ಟು ಡಾಕ್ಟರ್ ಹೇಳೋದ ಬೇಡವಾ ಅಲ್ಲಿ ಏನ್ ಗೊತ್ತಾ ನಾನು ಏ ಬಿಡಿ ಎದ್ದೋಯ್ತೀನಿ ಅಂತ ಹೇಳ್ರಿ ಮಿಸ್ಸ ಕುಡ್ದೆ ಅಂದಲ್ ತಳ್ಗಿಳ್ಬಿಟ್ಟು ಅಥವಾ ಮಾಡ್ತಾರ ಅವರು ಅವ್ರು ಮಾಡ್ತಾರೆ ಹೇಳಕ್ಕೂ ಆಗಲ್ಲ ಆಮೇಲೆ ಅವ್ರ ಏನ್ ಗೊತ್ತಾ ಹಾ ಚಲೋ ಈ ತರ ಎಲ್ಲಾ ಆಗಿದ್ದು ಹ್ಮ್ ನೀವ್ ಎಲ್ಲರೂ ನೋಡಿದೀರಾ ಪ್ರಥಮ ಗಲಾಟೆ ಮಾಡ್ಕೊಂಡು ಎಲ್ಲಾರು ನೋಡಿದೀರಾ ಸೆಕ್ಯೂರಿಟಿ ಕೊಡ್ಬೇಕಿರೋ ಲೈಕ್ ಒಬ್ಬ ಸೆಲೆಬ್ರಿಟಿಗೆ ಆದ್ರೆ ನಿಮ್ಗೆ ಸೆಕ್ಯೂರಿಟಿ ಕೊಡ್ಬೇಕು ಮರೆಯವರು ಇಲ್ಲ ಆದ್ಮೇಲೆ ಬೆಳಗ್ಗೆಯಿಂದ ಎಲ್ಲರೂ ಬಂದ್ರು ಆ ಯೂಟ್ಯೂಬರ್ಸ್ ಯಾರು ಪ್ರೋಗ್ರಾಮ್ ಕರ್ದಲ್ಲೂ ಎಲ್ಲೋ ಹೇಳ್ಬೇಡಿ ನೋಡಪ್ಪ ನಾನು ಬೀಳೋದು ಓಕೆ ಮೆಸೇಜ್ ಕಳ್ಸಿರೋ ವಾಟ್ಸಪ್ ನೋಡು ಅಂತ ತೋರಿಸ್ತೆ ಅಲ್ಲ ಲೊಕೇಶನ್ ಗೊತ್ತಾಗುತ್ತಲ್ಲ ಅಲ್ಕ ಅಲ್ಲಿ ಪ್ರತ್ಯಕ್ಷ ದರ್ಶಿಗಳ ತರ ನೋಡಿರೋರು ಫರ್ಗಡೆ ಬಟ್ ಹದಿನೈದು ಜನ ಇದಾರೆ ಕೇಳಿಸ್ಕೊಳ್ಳಿ ಅದಲ್ಲ ಅಲ್ಲ ಜೊತೆಗೆ ಏನಂದ್ರೆ ಸಿಡಿ ಆರ್ ತೆಗ್ಸ್ಬಿಟ್ರೆ ನನ್ ವೆಪನ್ ತೆಗೆದಿದ್ವು ಇಲ್ಲವೋ ಅಂತ ಹೇಳ್ತಾರೆ ನಾನು ಹೇಳ್ತೀನಿ ಅಲ್ ನೋಡಿದವ್ರು ಯಾರು ಇಲ್ಲ ಅಂತಾರೋ ನಾನು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಕ್ಕ ಹಿಂಗೆಲ್ಲ ಮಾಡತ್ತಪ್ಪಲ್ಲ ಸುಳ್ ಸುಳ್ ಹೇಳತ್ತಪ್ಪಲ್ಲ ಅಂತ ಹೇಳಿದ್ರೆ ಅವ್ರ ಮೈಂಡ್ ಒಂದ್ ಮಾತು ನನಗೆ ಏನ್ ಗೊತ್ತಪ್ಪ ನಮ್ಮ ಜೀ ತಾತ ಎಲ್ಲ ಮೈಸೂರಲ್ಲಿ ಹಳ್ಳಿ ಜನ ಇವರೆಲ್ಲ ಹೆದರ್ಕೊಂಡ್ಬಿಡ್ತಾರೆ ನಮ್ ಡ್ಯಾಡಿ ಮಮ್ಮಿ ಹುಟ್ಟು ಬಟ್ಟೆ ಬೆಂಗ್ಳೂರ್ ಬಿಟ್ಟು ಬರ್ಬೇಕು ಅಂತ ನಾಳೆ ಯಾರು ಗೊತ್ತಾಗುತ್ತೆ ನಾಳೆ ದಿವಸ ಬೇರೆ ಚುಚ್ಚಿ ಬಿಟ್ರೆ ಏನ್ ನಿಮಿಷ ಈಗ ನನ್ನ ಸಮಸ್ಯೆ ಏನ್ ಹೇಳ ಈಗ ಆಗಿದೆ ಅಲ್ವಾ ಸರಿ ಈಗ ನಾಳೆ ಬೆಳಿಗ್ಗೆ ನನ್ ಕಂಪ್ಲೇಂಟ್ ಕೊಟ್ರೆ

ಈಗ ನಾಳೆ ಅವ್ರ್ ಬೇಲ್ ಇರುತ್ತೋ ಕ್ಯಾನ್ಸಲ್ ಆಗುತ್ತಾ ಅವರೇ ಬರ ನಾಳೆ ಯಾಗ್ ಯಾರ್ ಮೇಲು ಯಾರದು ರಾಜ ರಾಜ ನಗರದ ಕೇಸ್ ಇದೆಯಲ್ಲ ದರ್ಶನ್ ಸರ್ದು ಎಲ್ಲ ಏನಂತ ಅನ್ಕೋತಾರೆ ಪ್ರಥಮ ಇನ್ ಕ್ಯಾನ್ಸಲ್ ಆಯ್ತು ಅಂತ ಅಂತಾರ ಅದಕ್ಕೆ ಅಯ್ಯೋ ಮಾಯಾ ನಿನ್ ಜೀವ ಉಳಿದ್ರೆ ಓಕೆನಾ ದಡ್ಸಿ ದಡ್ ಈಸ್ ಪರ್ಸನಲ್ ಲೋ ಈಗ ತಾತ ತಪ್ಪು ಮಾಡಿದ್ರೆ ನೀನು ಉಳ್ಸೋಕಾಗಲ್ಲ ಅವ್ರು ಉಳ್ಸೋಕಾಗಲ್ಲ ಉಳ್ಸೋಕಾಗತ್ತೆ ಉಳ್ಸೋಕಾಗಲ್ಲ ಅಂತಲ್ಲ ಸಮಸ್ಯೆ ಹೇಳ್ತೀನಿ ನನಗೆ ನನ್ ಸಿನಿಮಾ ರಿಲೀಸ್ ಆಗ್ಬೇಕಿಗ ಈ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಕೇಳಿ ಫಸ್ಟ್ ನೈಟ್ ವಿ ದೇವ ರಿಲೀಸ್ ಏನ ಕೂತಿರ್ತೀನಿ ಏನಾಗತ್ತೆ ಗೊತ್ತಾ ಅವ್ರ ಫಸ್ಟ್ ಏನ್ ಗೊತ್ತಾ ಅದ್ ಜಡ್ಜ್ಮೆಂಟ್ ಬರ್ಲಿ ಅದ ನನಗೆ ನನಗೆ ಟೈಮ್ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಟೈಮ್ ಚುಚ್ಕಿಚ್ ಬಿಟ್ರೆ ನೀವು ಏನ್ ಮಾಡ್ತೀಯ ಅವ್ರು ಬೇಕು ಅಂತ ಯಾವ ಪ್ರೋಗ್ರಾಮ್ಗೂ ಬರಲ್ಲ ಯಾರತ್ರೂ ಬರಲ್ಲ ನನ್ನ ಲೈಫಲ್ಲಿ ಯಾರನ್ನೂ ಸೇರ್ಸಲ್ಲ ನಾನ್ ಯಾರತ್ರ ಮಾತಾಡಲ್ಲ ಏನಾಗಿದೆ ಗೊತ್ತಾ ನೋಡಿ ನಿಮ್ದು ಬೇರೆ ಹೋರಾಟ ನನ್ ಕತೆ ಬಿಡೋ ನನ್ ಕತೆ ಪ್ರಥಮ ನನ್ ಕತೆ ಬಿಟ್ಟು ನಾನ್ ನಿನ್ ಕತೆ ಮಾತಾಡ್ತಾ ಇದ್ದೀನಿ ನನ್ನ ಕತೆ ಬಗ್ಗೆ ನಾನು ಮಾತಾಡ್ತಾನೆ ಇಲ್ಲ ಹೇಳ್ತೀನಿ ಕೇಳಿ ನಾಳೆ ಕೇಳಿಸ್ಕೊಡಿ ನಿಮಿಷ ಈಗ ನಾಳೆ ನಾನೇನೋ ಇಟ್ಕೊಟ್ಟೆ ಅಂತ ಅನ್ಕೊಳಿ ಸ್ಟೇಟ್ಮೆಂಟ್ ಈಗ ಆಗಲ್ಲ ಅಂತಲ್ಲ ಆಗುತ್ತೆ ಇದು ಹಾ ಅಷ್ಟು ಜನ ಜನ ಒಳಗೊಯ್ತಾರೆ ಒಂದ್ ಹದಿನೈದು ಜನ ಹುಡುಗರು ಇದ್ರು ಏನೇ ಬರಿ ಡ್ರೈವರ್ ಅಥವಾ ಬೇರೆ ಏನೋ ಮೆಟೀರಿಯಲ್ ಮಾಡ್ಕೊಂಡಿದ್ರ ಮೆಟೀರಿಯಲ್ ನನಗೆ ಅಟ್ ಲೀಸ್ಟ್ ಹೌಸ್ ಕಂಡಿದ್ರು ಅದೇನು ಗೊತ್ತಾಗಲ್ಲ ನಂಗೆ ಆಮೇಲೆ ಇದ್ರಲ್ಲಿ ಇದ್ರ ಸುಮ್ನೆ ಹಂಗೆ ನಡ್ಕೊಂಡ್ ಬಂದಿದ್ರಾ ಇಲ್ಲ ದೂರದಲ್ಲಿ ನಿಲ್ಸ್ಕೊಂಡು ಒಂದೊಂದ್ ತರ ಕಾರ್ಡ್ ಒಳಗೆ ಪಾರ್ಟಿ ತರ ದೇವಸ್ಥಾನ ಇದೆ ಅಲ್ಲ ಕರೆಕ್ಟ್ ಅಲ್ಲ ವೆಹಿಕಲ್ ಅಲ್ವಾ ಸ್ಕಾರ್ಪಿಯಾಗ್ ಇರ್ಪಿ ಆ ತರ ವೆಹಿಕಲ್ ಬಂದಿದ್ರಾ ಆಹ್ಹ್ ನನಗ್ ಗೊತ್ತಿಲ್ಲ ಅಣ್ಣ ನಾ ನಾವೆಲ್ಲ ಬಟ್ ಇವ್ನು ಇವನು ಇವನು ಬುಲೆಟ್ ಮಗನ್ ಎಲ್ಲ ಗೊತ್ತಲ್ವಾ ಬುಲೆಟ್ ಮಗನ್ ಎಲ್ಲ ಗೊತ್ತು ಆದ್ರೆ ಈಗ ಏನು ಕೇಳ್ಕೊಬೇಡಿ ಕೇಳ್ಸ್ಕೊಳಿ ಯಾಕೆ ಅಂತ ಹೇಳ್ತೀನಿ ನನ್ ಮಾತು ಸುಮ್ಮನೆ ರೀ ದಯವಿಟ್ಟು ಈಗ ಇನ್ ಎರಡು ದಿನಕ್ಕೆ ಎರಡು ದಿನಕ್ಕೆ ಇದಾಗತ್ತೆ ಯಾವುದೋ ಅವ್ರ ಎಸ್ಪಿ ಸತತ ಫಾಲೋಅಪ್ ಮಾಡ್ತಾನೆ ಇದಾರೆ ನೀವು ನಾನು ಯೋಚನೆ ಮಾಡದೆ ಬೇಕಾಗಿಲ್ಲ ಇದು ಇನ್ಸ್ಪೆಕ್ಟರ್ ಬಂದು ಪ್ರಥಮ ನೀವು ಸ್ಟೇಟ್ಮೆಂಟ್ ಕೊಟ್ಟು ಹೋಗ್ಬೇಕು ಬಿಕಾಸ್ ನಮ್ಗ್ ಆಲ್ರೆಡಿ ಮಾಹಿತಿ ಬಂದಿದೆ ಬರೀ ಏನೋ ಅಲ್ಲ ಪ್ರತಾಪ್ ನಾವ್ ಏನ್ ಕತ್ತ ಕನ್ಸರ್ಂಡು ಅವನು ಡ್ರ್ಯಾಗರು ಈ ವೆಪನ್ಸ್ ಯೂಸ್ ಮಾಡಿಲ್ಲ ಅಂದಿದ್ರೆ ನಾವ್ ಏನೋ ತಲೆ ಕೆಡ್ಸ್ಕೊಂತಾರಲ್ಲ ಏನೋ ಅಂತ ಒಂದ್ ಎಳ್ ಹೇಳ್ ಒಡ್ದು ಪಡ್ದು ಏನೋ ಬಿಡು ಅಂತ ಅನ್ಕೊಂಬೋದಾಯ್ತು ಬಟ್ ಈ ವೆನ್ ಇಟ್ ಕಮ್ ಟು ವೆಪನ್ ಆಗಿ ಬಿಡೋದು ನಿನ್ಗೆ ಏನ್ ಮಾಡೋದು ಮಾಡಕ್ಕೆಲ್ಲ ನಾನ್ ಬಿಡ ಅಣ್ಣ ಕಡಿಮೆ ಮಾಡ್ರಂತ ನಾನೇನ್ ಗೊತ್ತಾ ತಿರ್ಗಿ ಹೊಡೆದ್ ಬಿಡೋನು ನಾನು ಒಂಥರ ತಿಕ್ಲ್ ನನ್ ಮಗ ನಾನ್ ಯಾರು ಮುಟ್ಟಕ್ಕೆಲ್ಲ ಬಿಡಲ್ಲ ಅಣ್ಣ ನಾನು ನಿಮ್ ಬೈಲೇನ್ ಬೈ ಬೈಲೇನಾರು ಬೈಕ್ ಕೊಡಿ ಫೇಸ್ಬುಕ್ ಕಾಮೆಂಟ್ ಹಾಕೊಳ್ಳಿ ಬೈಕ್ ಎದ್ರಲ್ಲಿ ಮುಟ್ಟಕ್ಕೆಲ್ಲ ನನ್ಗೆಲ್ಲ ಅಲ್ಲ ಆಗಿಕ್ ಬಿಟ್ರೆ ಅಲ್ಲ ಡ್ರ್ಯಾಗರ್ ಕುಡಿದ್ರೆ ಏಟ್ ಅಲ್ಲ ಕುಡಿದ್ರೆ ಏಟಲ್ ಆಗಿಕ್ ಬಿಡಿದ್ರೆ ಏನ್ ಮಾಡ್ತೀಯಾ ಮಾಡ್ಬಿ ಹಾಕಿ ಬಿಡಿದ್ರೆ ಏನ್ ಮಾಡ್ತಾ ಇದ್ದೆ ಅವ್ರು ನಿಮ್ಷ ಸಮಸ್ಯೆ ಏನ್ ಗೊತ್ತಾ ಯೋಚನೆ ಮಾಡ್ತಾ ಇದ್ದೀವಿ